ನಮಸ್ಕಾರ ವೀಕ್ಷಕರೇ, Om Shri Siddhi vinayak jyotish kendra YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸಿ ಕೊಡ್ತಾ ಇರೋ ವೀಕ್ಷಕರೇ, ಹಿತ ಶತ್ರುವಿನ ವಶೀಕರಣ ವೀಕ್ಷಕರೇ. ಹಿತ ಅಂದರೆ ಕೈ ವೀಕ್ಷಕರೇ, ಕೈಯಿಂದ ವಶೀಕರಣ ಮಾಡ್ಬೋದು ವೀಕ್ಷಕರೇ. ಹೌದಾ ವೀಕ್ಷಕರೇ, ಶತ್ರುವಿನ ಸಂಹರಿಸಿ ರಕ್ಷಾ ಶ್ರೀ ದಾಪಾಯೆ ಅಂದರೆ ಶತ್ರುವಿನ ನಿಮ್ಮ ಕೈಯಲ್ಲಿ ಬಂದು ರಕ್ಷಣೆ ಮಾಡಬೇಕು ಅನ್ನೋ ರಕ್ಷಣೆ. ಹೌದಾ? ಶತ್ರು ಎಲ್ಲೇ ಇರಲಿ ಹೇಗೆ ಇರಲಿ, ಹೌದಾ, ತಕ್ಷಣ ನಿಮ್ಮ ಮಾತು ಕೇಳಬೇಕು ವೀಕ್ಷಕರೇ. ಹೌದಾ? ಅವ್ರು ಎಲ್ಲೇ ಇರಲಿ ಹೇಗೆ ಇರಲಿ ವೀಕ್ಷಕರೇ, ತಕ್ಷಣ ನಿಮ್ಮ ಮಾತು ಕೇಳ್ತಾರೆ ವೀಕ್ಷಕರೇ. ನಿಮ್ಮ ಮಾತು ನಿಮ್ಮ ಕೈಯಲ್ಲಿ ಹೇಳ್ತಾರೆ ವೀಕ್ಷಕರೇ, ಕೈಯಲ್ಲಿ ಇದ್ದು ನೀವು ಮಾತು ಕೇಳಬೇಕು ಅವ್ರು. ಹೌದಾ ವೀಕ್ಷಕರೇ, ನಿಮಗೆ ಒಂದು ರಾತ್ರಿ ಸುಮಾರು ಚಂದ್ರ ಯಾವಾಗ ಮುಳುಗ್ತಾನೆ ವೀಕ್ಷಕರೇ, ಆ ಮುಳುಗೋ ಸಾಧ್ಯತೆಯೊಳಗೆ ಮುಳುಗೋ 1 ಅವರ್ ಮುಳುಗೋ 1 ತಾಸು ಹಿಂದೆನೇ ವೀಕ್ಷಕರೇ ಈ ಒಂದು ನೀವು ತಂತ್ರ ಮಾಡಿ ವೀಕ್ಷಕರೇ, ಒಂದು ತಂತ್ರ ಮಾಡಿ ವೀಕ್ಷಕರೇ. ಯಾವ ತಂತ್ರ ಯಾವುದಪ್ಪ ಅಂದ್ರೆ ವೀಕ್ಷಕರೇ, ಗ್ರಹಣಗಳಿಂದ ಮಾಡಿ ವೀಕ್ಷಕರೇ. ಗ್ರಹಣ ಇವತ್ತು ಗ್ರಹ ಯಾವುದಿದೆ ಯಾವುದಿಲ್ಲ, ಹೌದಾ, ಆ ರೀತಿ ಮಾಡಿ ವೀಕ್ಷಕರೇ. ವೀಕ್ಷಕರೇ, ರಾತ್ರಿ ಮಲಗುವಾಗ ನೀವು ಒಂದು 10 ನಿಮಿಷ ಚಂದ್ರನ ಕಡೆಗೆ ನೋಡಿಬಿಟ್ಟು ವೀಕ್ಷಕರೇ, ಅಲ್ಲಿ ಒಂದು ಹೇಳ್ತೀನಿ, ಅಲ್ಲಿ ಆ ರಾತ್ರಿ ಸೂರ್ಯ ಚಂದ್ರನನ್ನು ನೋಡಿಬಿಟ್ಟು ವೀಕ್ಷಕರೇ, ಸೂರ್ಯ ಅಲ್ಲ ಚಂದ್ರನನ್ನು ನೋಡಿಬಿಟ್ಟು ವೀಕ್ಷಕರೇ, ನೀವು ಒಂದು ಮಂತ್ರ ವೀಕ್ಷಕರೇ. ಆ ಮಂತ್ರ ಯಾವುದಪ್ಪ ಅಂದರೆ ವೀಕ್ಷಕರೇ, ಓಂ ಚಂದ್ರಂ ಗ್ರಹಣಂ ಓಂ ಸಹಸಿದ್ಧಿ, ಓಂ ಚಂದ್ರಂ ಗ್ರಹಣಂ ಓಂ ಸ್ವಯಂ ಸಿದ್ಧಿ. ವೀಕ್ಷಕರೇ, ಈ ಮಂತ್ರ ನೀವು ರಾತ್ರಿ ಸೂರ್ಯ ಮುಳುಗೋದ್ರೊಳಗೆ ಹೇಳಿದರೆ ವೀಕ್ಷಕರೇ, ನಿಮ್ಮ ಶತ್ರು ಹೇಗೆ ಇರಲಿ ಎಲ್ಲೇ ಇರಲಿ ವೀಕ್ಷಕರೇ, ತಕ್ಷಣ ಬೆಳಗ್ಗೆ ಅಂದರೆ ನಿಮ್ಮ ಕೈಯೊಳಗೆ ಇರ್ತಾನೆ ವೀಕ್ಷಕರೇ. ಕೈಯಲ್ಲಿ ವೀಕ್ಷಕರೇ, ನಿಮ್ಮ ಕೈ ಆಡಿಸದಂಗೆ ಅವನು ಆಟ ಆಡ್ತಾನೆ ವೀಕ್ಷಕರೇ. ಅವನು ಎಲ್ಲೇ ಇರಲಿ ಹೇಗೆ ಇರಲಿ, ನೀವು ಹೇಳಿದ ಮಾತು ಅವನು ಕೇಳಬೇಕು ವೀಕ್ಷಕರೇ. ಹೇಗೆಂದರೆ ವೀಕ್ಷಕರೇ, ನೀವು ಬಾ ಅಂದರೆ ಬರ್ತಾನೆ, ಹೋಗಂದ್ರೆ ಹೋಗ್ತಾನೆ, ಒಟ್ಟಿನಲ್ಲಿ ನಿಮ್ಮ ಕೈಯಲ್ಲಿ ಇರಬೇಕು ವೀಕ್ಷಕರೇ ಅವನು. ಹೌದಾ? ಆ ರೀತಿ ಈ ಒಂದು ತೊಂದರೆ ಇದೆ ವೀಕ್ಷಕರೇ. ವೀಕ್ಷಕರೇ, ಇನ್ನು ಹಲವಾರು ಸಮಸ್ಯೆಗಳಿಗೆ ಇದ್ದರೆ ವೀಕ್ಷಕರೇ, ಕೆಳಗೆ ಒಂದು ಸಮಸ್ಯೆ ಇದೆ ವೀಕ್ಷಕರೇ. ಪಂಡಿತ ಅಭಿನಂದ್ ಭಟ್ ಗುರೂಜಿ 9886519450 ಈ ನಂಬರಿಗೆ ಕಾಲ್ ಮಾಡಿದ ವೀಕ್ಷಕರೇ, ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ, ಗಂಡ ಹೆಂಡತಿ ಸಮಸ್ಯೆ, ಮಕ್ಕಳ ಸಮಸ್ಯೆ, ಮದುವೆ, ಹೌದಾ, ದಾಂಪತ್ಯ ಸಮಸ್ಯೆ, ಉದ್ಯೋಗದಲ್ಲಿ, ಹೌದಾ, ಇನ್ನು ಹಲವು ಎಷ್ಟೇ ಕಠಿಣವಾಗಿದೆ ವೀಕ್ಷಕರೇ, ಆ ಸಮಸ್ಯೆಗೆ ನಮ್ಮಲ್ಲಿ ಪರಿಹಾರ ಇದೆ ವೀಕ್ಷಕರೇ. ವೀಕ್ಷಕರೇ, ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ ವೀಕ್ಷಕರೇ.